Hello friends, welcome to my YouTube channel. ಇವತ್ತು ನಾನು ನಿಮಿರುವಿಕೆ ಅಂದರೆ ಎರೆಕ್ಟೈಲ್ ಡಿಸ್ಫಂಕ್ಷನ್ ಬಗ್ಗೆ ಮಾತಾಡ್ತಾ ಇದ್ದೀನಿ. ಇತ್ತೀಚೆಗೆ ಗಂಡಸರಲ್ಲಿ ಈ ಸಮಸ್ಯೆ ತುಂಬ ಹೆಚ್ಚಾಗಿದೆ. ಈ ಸಮಸ್ಯೆಗೆ ತುಂಬ ಕಾರಣಗಳು ಇವೆ. ಆದರೆ ನೀವು ಮಾಸ್ಟ್ರುಬೇಷನ್ ಮಾಡ್ಕೊಳ್ಳೋದ್ರಿಂದನೂ ಈ ಸಮಸ್ಯೆ ಬರುತ್ತೆ. ನಿಮ್ಮೆಲ್ಲರಿಗೂ ಗೊತ್ತಿರೋದೇ ಮ್ಯಾಸ್ಟ್ರುಬೇಷನ್ ಅಂದರೆ ಏನು ಅಂತ. ತುಂಬ ಜನ ಹುಡುಗರು ಇತ್ತೀಚೆಗೆ ಮಾಸ್ಟ್ರುಬೇಷನ್ಗೆ ತುಂಬ ಅಡಿಕ್ಟ್ ಆಗೋಗಿದ್ದಾರೆ. ಇದರಿಂದನೂ ನಿಮಿರುವಿಕೆ ಸಮಸ್ಯೆ ಖಂಡಿತ ಬರುತ್ತೆ. ಮ್ಯಾಸ್ಟ್ರುಬೇಷನ್ ಮಾಡ್ಕೊಳ್ಳೋದು ಒಳ್ಳೇದಾ ಕೆಟ್ಟದಾ ಅಂತ ತುಂಬ ಡಿಸ್ಕಷನ್ ನಡೀತಾ ಇದೆ. ಅಮೃತ ಚೆನ್ನಾಗಿದೆ ಅಂತ ಅದನ್ನು ಅದನ್ನೇ ಜಾಸ್ತಿ ಕುಡಿತಾ ಇದ್ರೆ ಅದು ಒಂದಿನ ವಿಷ ಆಗೋಗುತ್ತೆ. ಅದೇ ರೀತಿ ಮ್ಯಾಸ್ಟ್ರುಬೇಷನ್ ಮಾಡೋದು ತಪ್ಪೇನಲ್ಲ. ಯಾವಾಗಲೋ ತಿಂಗ್ಳಿಗೊಂದ್ಸಲನೋ ಆರು ತಿಂಗ್ಳಿಗೊಂದ್ಸಲನೋ ಯಾವಾಗೋ ಮಾಡ್ತಾಯಿದ್ರೆ ಅದರಿಂದ ಏನೂ ಸಮಸ್ಯೆ ಆಗಲ್ಲ. ಆದರೆ ಪ್ರತಿನಿತ್ಯ ದಿನ ಮ್ಯಾಸ್ಟ್ರುಬೇಷನ್ ಮಾಡೋದ್ರಿಂದ ಖಂಡಿತ ಸಮಸ್ಯೆ ಆಗುತ್ತೆ. ಯಾವಾಗಲೂ ಮ್ಯಾಸ್ಟ್ರುಬೇಷನ್ ಮಾಡೋದು, ದಿನಕ್ಕೆ ಒಂದು ಎರಡು ಮೂರು ಸಲ ಮ್ಯಾಸ್ಟ್ರುಬೇಷನ್ ಮಾಡ್ಕೊಳ್ಳೋದು, ಮತ್ತು ನೀವು ತುಂಬ ವರ್ಷಗಳಿಂದ ಪ್ರತಿನಿತ್ಯ ಮ್ಯಾಸ್ಟ್ರುಬೇಷನ್ ದಿನಾಗಲೂ ಮಾಡ್ತಾನೆ ಇದ್ದೀರಾ ಅಂತಂದರೆ ಖಂಡಿತ ನಿಮಗೆ ನಿಮಿರುವಿಕೆ ಸಮಸ್ಯೆ ಬರುತ್ತೆ. ಮ್ಯಾಸ್ಟ್ರುಬೇಟ್ ಮಾಡ್ಕೊಳ್ಳೋರಿಗೆ ನಿಮಿರುವಿಕೆ ಸಮಸ್ಯೆ ಹೇಗಿರುತ್ತೆ ಅಂದರೆ, ನೀವು ಒಬ್ಬರೇ ಇದ್ದಾಗ ಯಾವುದಾದ್ರೂ ಪಾರ್ನ್ ವೀಡಿಯೋಸ್ ನೋಡುವಾಗ ಮಾತ್ರ ನಿಮ್ಮ ಪೆನಿಸ್ ಅಥವಾ ಶಿಶ್ನ ಅಂತ ನಾವು ಏನು ಹೇಳ್ತೀವಿ ಅದು ಎರೆಕ್ಟ್ ಆಗುತ್ತೆ. ಆದರೆ ನಿಮ್ಮ ಪಾರ್ಟ್ನರ್ ಜೊತೆ ಇದ್ದಾಗ ನಿಮಗೆ ಸೆಕ್ಸ್ ಮಾಡಬೇಕು ಅಂತ ಅನಿಸಲ್ಲ. ನಿಮ್ಮ ಪಾರ್ಟ್ನರ್ ಇದ್ ಜೊತೆಗಿದ್ದಾಗ ನಿಮ್ಮ ಪೆನ್ನಿಸ್ಸು ಎರೆಕ್ಟ್ ಆಗಲ್ಲ. ನಿಮ್ಮ ಪಾರ್ಟ್ನರ್ ಜೊತೆ ಇದ್ದಾಗ ನೀವು ಎಷ್ಟೇ ಕಷ್ಟಪಟ್ರೂ ಒಂದು ನಿಮಿಷ ಕೂಡ ನೀವು ನಿಮ್ಮ ಶಿಶ್ನನ ಎರೆಕ್ಟ್ ಮಾಡಿ ಹೋಲ್ಡ್ ಮಾಡಿ ಇಟ್ಕೊಳ್ಳೋಕ್ಕಾಗಲ್ಲ. ಸೆಕ್ಷುವಲ್ ಇಂಟರ್ ಕೋರ್ಸ್ ಮಾಡೋದು ತುಂಬ ಕಷ್ಟ ಆಗುತ್ತೆ, ಮಾಡೋಕ್ಕೆ ಆಗಲ್ಲ ಅಂದ್ಕೊಳ್ಳಿ. ಯಾಕಂದರೆ ನಿಮ್ಮ ಪೆನಿಸ್ ಎಷ್ಟು ಕಷ್ಟಪಟ್ರೂ ಎರೆಕ್ಟಾಗಿ ನಿಂತ್ಕೊಳ್ಳಲ್ಲ. ಇನ್ನೊಂದು ಮುಖ್ಯವಾದ ವಿಷಯ ಏನಪ್ಪ ಅಂತಂದರೆ, ನೀವು ವಯಾಗ್ರಾ ಟ್ಯಾಬ್ಲೆಟ್ ಅಥವಾ ಬೇರೆ ಇನ್ಯಾವುದಾದ್ರೂ ಟ್ಯಾಬ್ಲೆಟ್ಟು ತಗೊಂಡು ಮಾಡಬಹುದು ಅಂತ ಅಂದ್ಕೊಂಡಿರ್ತೀರ. ಆದರೆ ಖಂಡಿತ ಅದೂ ವರ್ಕೌಟ್ ಆಗಲ್ಲ. ನೀವು ಫಿಫ್ಟಿ ಎಮ್ ಜಿ ಅಥವಾ ಹಂಡ್ರೆಡ್ ಎಮ್ ಜಿ ವಯಾಗ್ರಾ ತಗೊಂಡ್ರೂ ನಿಮ್ಮ ಪೆನಿಸ್ಸು ಆ ಟೈಮಲ್ಲಿ ಪಾರ್ಟ್ನರ್ ಜೊತೆ ಇದ್ದಾಗ ಎರೆಕ್ಟ್ ಆಗಲ್ಲ. ಆದ್ದರಿಂದ ಯಾರ್ಯಾರು ತುಂಬ ವರ್ಷಗಳಿಂದ ಪ್ರತಿನಿತ್ಯ ಪ್ರತಿದಿನ ಮಾಸ್ಟ್ರುಬೇಟ್ ಮಾಡ್ತಾ ಇದ್ದೀರಾ, ಅವರು ಇವತ್ತಿಂದನೇ ನಿಲ್ಲಿಸ್ಬಿಡಿ. ನೀವು ಮ್ಯಾಸ್ಟ್ರುಬೇಟಿಂಗ್ ಮಾಡೋಕ್ಕೆ ಅಡಿಕ್ಟ್ ಆಗ್ಬಿಟ್ಟಿರ್ತೀರ. ಆದರೆ ನಿಮಗೆ ಬೇರೆ ಆಪ್ಷನ್ನೇ ಇಲ್ಲ, ನೀವು ಇವತ್ತಿಂದನೇ ಮ್ಯಾಸ್ಟ್ರುಬೇಟ್ ಮಾಡೋದು ನಿಲ್ಲಿಸಬೇಕು. ಫಸ್ಟ್ ಆಫ್ ಆಲು ನೀವು ಪಾರ್ನ್ ವೆಬ್ಸೈಟ್ಸು ನೋಡೋಕ್ಕೆ ಹೋದಾಗಲೇ ಈ ನೀವು ಮ್ಯಾಸ್ಟ್ರುಬೇಟ್ ಮಾಡ್ಕೋಬೇಕು ಅಂತ ಟ್ರಿಗರ್ ಆಗೋದು. ಆದ್ದರಿಂದ ಫಸ್ಟು ಈ ಪಾರ್ನ್ ವೆಬ್ಸೈಟ್ಸ್ ನೋಡೋದನ್ನು ನಿಲ್ಲಿಸ್ಬಿಡಿ. ಈ ಸಮಸ್ಯೆ ನಿಮಗೆ ತುಂಬ ಸಿವಿಯರ್ ಆಗೋದ್ರೆ ಇಂಜೆಕ್ಷನ್ಗಳು ಕೊಟ್ಟು ಎರೆಕ್ಟ್ ಆಗೋ ರೀತಿ ಮಾಡ್ತಾರೆ. ಇಲ್ಲ ಅಂತಂದರೆ ಸರ್ಜರಿ ಮಾಡಿ ನಿಮಗೆ ಅಲ್ಲಿ ಇಂಪ್ಲಾಂಟ್ ಹಾಕಿ ಅದು ಎರೆಕ್ಟ್ ಆಗೋ ರೀತಿ ಮಾಡ್ತಾರೆ. ಈ ನಿಮಿರುವಿಕೆ ಸಮಸ್ಯೆ ಅಥವಾ ಎರೆಕ್ಟೈಲ್ ಡಿಸ್ಫಂಕ್ಷನ್ ಯಾಕೆ ಆಗುತ್ತೆ ಅಂತಂದರೆ, ನೀವು ಇಂಟರ್ ಕೋರ್ಸ್ ಮಾಡೋ ಸಮಯದಲ್ಲಿ ನಿಮ್ಮ ಶಿಶ್ನ ಅಥವಾ ಪೆನಿಸ್ಗೆ ಬ್ಲಡ್ ಸರ್ಕ್ಯುಲೇಷನ್ನು ಕರೆಕ್ಟಾಗಿ ಆಗಲ್ಲ. ಆದ್ದರಿಂದ ನೀವು ಮ್ಯಾಸ್ಟ್ರುಬೇಷನ್ ಮಾಡೋದನ್ನು ಇವತ್ತೇ ನಿಲ್ಲಿಸಬೇಕು. ಜೊತೆಗೆ ನಿಮ್ಮ ಶಿಶ್ನಕ್ಕೆ ಬ್ಲಡ್ ಸರ್ಕ್ಯುಲೇಷನ್ ಹೆಚ್ಚಾಗಿ ಬರೋ ಥರ ಪ್ರೋಟೀನ್ ಇರೋ ಅಂಥ ಆಹಾರಗಳು, ಯೋಗ ಮತ್ತು ಎಕ್ಸಸೈಸ್ಗಳು ಮಾಡ್ತಾಯಿರಿ. ಇವುಗಳಿಂದ ನಿಮ್ಮ ಎರೆಕ್ಟೈಲ್ ಫಂಕ್ಷನ್ ಇಂಪ್ರೂವ್ ಆಗಬಹುದು. ಇಷ್ಟನ್ನು ಹೇಳ್ತಾ ಈ ವಿಷಯದ ಬಗ್ಗೆ ನಿಮಗೇನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಹಾಗೆ ನಮ್ಮ ಚಾನಲ್ ಲೈಕ್, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.